ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋಲಿ ಒಂದು ಒಳ್ಳೆ ರೈಸ್ ಬಾತ್ ಹೇಳ್ಕೊಡ್ತೀನಿ. ತುಂಬ ಸಿಂಪಲಾಗಿ ಮಾಡ್ಬೋದು, ಬ್ರೇಕ್ಫಾಸ್ಟು ಡಿನ್ನರ್ಗೆ ಸೂಕ್ತವಾದ ರೆಸಿಪಿ. ಮಿಕ್ಸಿ ಜಾರಲ್ಲಿ ಜಿಂಜರ್ ಸ್ವಲ್ಪ, ಅಂದರೆ ಶುಂಠಿ, ಹಸಿಮೆಣಸಿನ್ಕಾಯಿ, ಚಕ್ಕೆ ಲವಂಗ, ಸೋಂಪು ಒಂದು ಅರ್ಧ ಚಮಚ, ಹಸಿಕಾಯಿ ತುರಿ ಒಂದು ಅರ್ಧ ಕಪ್ನಷ್ಟು ಹಾಕಬೇಕು. ನಾನಿಲ್ಲಿ ಮೂವತ್ತಿನಷ್ಟಕ್ಕೆ ಸರ್ವಿಂಗ್ ಹಾಕಿದ್ದೀನಿ. ಸೊ ಚಿಕ್ಕ ಚಿಕ್ಕ ಕ್ವಾಂಟಿಟಿಯಲ್ಲಿ ಹಾಕಿದ್ದೀನಿ. ನೀವು ಜಾಸ್ತಿ ಜನಕ್ಕೆ ಮಾಡಬೇಕಂದ್ರೆ ಕ್ವಾಂಟಿಟಿನ ಡಬಲ್ ಮಾಡ್ಕೊಳ್ಳಿ. ಇಲ್ಲೊಂದು ಕುಕ್ಕರಲ್ಲಿ ಒಗ್ಗರಣೆಗೆ ಎಣ್ಣೆ ಹಾಕಿದ್ದೀನಿ, ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆ, ಆಮೇಲೆ ಸ್ವಲ್ಪ ಕರಿಬೇವನ್ನು ಹಾಕೋಣ. ಈ ಪಲಾವ್ ಅಥವಾ ಈ ರೈಸ್ ಬಾತ್ಗೆ ನಾವು ಹಾಕಿರೋಂಥ ಸೋಂಪು ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಈ ಔಟ್ಸೈಡ್ ಬಂಡಿಗಳಲ್ಲಿ ತಿಂತೀವಲ್ಲ, ಆಲ್ಮೋಸ್ಟ್ ಅದೇ ಟೇಸ್ಟೇನೆ ಬರುತ್ತೆ. ಸೊ ಈ ಒಗ್ಗರಣೆಗೆ ಕರಿಬೇವು ಹಾಕಿದ್ಮೇಲೆ ಸಣ್ಣದಾಗಿ ಹೆಚ್ಕೊಂಡಿರೋಂಥ ಒಂದು ಮೂರು ಟೊಮೆಟೊ ಹಾಕಬೇಕು. ಟೊಮೆಟೊ ಸ್ವಲ್ಪ ಡಾಮಿನೇಟಿಂಗ್ ಆಗಿರಲಿ ಈ ಬಾತಲ್ಲಿ. ಮತ್ತು ಹಸಿ ಬಟಾಣಿ ತೊಳ್ಕೊಂಡಿರೋದು ಒಂದು ಹಿಡಿಯಷ್ಟು ಹಾಕಿ ಟೊಮೆಟೊ ಎಲ್ಲ ಮೆತ್ತಗಾಗಿ ಅದು ರಸ ಬಿಟ್ಕೊಳ್ಳೋರ್ಗು ಫ್ರೈ ಮಾಡೋಣ. ಉಪ್ಪು ಎಷ್ಟು ಬೇಕೋ ಅಷ್ಟು ರುಚಿಗೆ ಈ ಹಂತದಲ್ಲಿ ಹಾಕಿಬಿಡಿ. ನಾವು ಮಿಕ್ಸಿಯಲ್ಲಿ ಪೇಸ್ಟ್ ಪ್ರಿಪೇರ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಸಹ ಇದಕ್ಕೆ ಹಾಕಿ ಅದು ಹಸಿ ವಾಸನೆ ಹೋಗೋ ತನಕ ಆಯಿಲಲ್ಲಿ ಫ್ರೈ ಆಗಲಿ. ಒಂದು ಎರಡು ನಿಮಿಷ ಒಂಥರ ಒಳ್ಳೆ ಪರಿಮಳ ಬರುತ್ತೆ ಆ್ಯಂಡ್ ಆಯಿಲೆಲ್ಲ ಸೈಡಲ್ಲಿ ಬಿಟ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ತೊಳ್ಕೊಂಡಿರೋಂಥ ಅಕ್ಕಿ ಹಾಕಿ ಅಕ್ಕಿ ಕೂಡ ಈ ಮಿಕ್ಸ್ಚರಲ್ಲಿ ಚೆನ್ನಾಗಿ ಫ್ರೈ ಆಗಲಿಕ್ಕೆ ಬಿಡಿ ಒಂದು ಎರಡು ನಿಮಿಷ. ಸೊ ಆವಾಗ ಫ್ಲೇವರ್ಸ್ ಎಲ್ಲ ಬಿಟ್ಕೊಂಡು ಎಲ್ಲ ಹೊಂದಾಣಿಕೆ ಆದರೆ ಚೆನ್ನಾಗಿರುತ್ತೆ. ಇಷ್ಟು ಆದಮೇಲೆ ಅದಕ್ಕೆ ಅಳತೆಗೆ ತಕ್ಕಷ್ಟು ನೀರು ಹಾಕಿ, ನಾನು ಒನ್ ಇಷ್ಟು ತ್ರೀ ಹಾಕಿದ್ದೀನಿ. ಒಂದು ಅಕ್ಕಿಗೆ ಮೂರು ನೀರು. ಮಿಕ್ಸಿ ಜಾರಲ್ಲಿ ಪೇಸ್ಟ್ ಪ್ರಿಪೇರ್ ಮಾಡ್ಕೊಳ್ಬೇಕಾದ್ರೆ ಒಂದು ಅರ್ಧ ಲೋಟ ನೀರು ಹಾಕಿದ್ದೀನಿ. ಸೊ ಟೋಟಲ್ ಮೂರು ಲೋಟ ಹಾಕಿದ್ದೀನಿ. ನೀವು ನೋಡಿಕೊಂಡು ನಿಮ್ಮ ಮೆಷರ್ಮೆಂಟ್ಸ್ ಪ್ರಕಾರ ಹಾಕ್ಕೊಂಡು ಇದನ್ನು ಮಾಡ್ಕೋಬೋದು. ಇದನ್ನು ಪ್ರೆಷರ್ ಕುಕ್ ಮಾಡಿ ಮೂರು ವಿಜಿಲಷ್ಟು ಕೂಗಿಸಿದ್ರೆ ಪರ್ಫೆಕ್ಟಾಗಿ ಬರುತ್ತೆ ಕನ್ಸಿಸ್ಟೆನ್ಸಿ. ಕುಕ್ಕರ್ ತಣ್ಣಗಾದ್ಮೇಲೆ ಇದನ್ನು ಓಪನ್ ಮಾಡಿ ಸಣ್ಣದಾಗಿ ಹೆಚ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಒಂದು ಹಿಡಿಯಷ್ಟು ಮತ್ತು ಲಿಂಬೆ ರಸ ಹಾಕಬೇಕು. ನಾನು ಹಾಫ್ ಲೆಮನನ್ನು ಹಿಂಡ್ಕೊಂಡಿದ್ದೀನಿ ಈ ಕ್ವಾಂಟಿಟಿಗೆ. ಸೊ ಸ್ವಲ್ಪ ಆರಿದ ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಅರಳರಳಾಗೆ ಚೆನ್ನಾಗಿರುತ್ತೆ. ಇದನ್ನು ಕಾಯಿ ಚಟ್ನಿ ಜೊತೆನೂ ತಿನ್ಬೋದು, ಮೊಸರು ಬಜ್ಜಿ ಜೊತೆನೂ ತಿನ್ಬೋದು. ಇದು ಮೈಲ್ಡಾಗಿದೆ, ಜಸ್ಟ್ ನಾವು ಹಸಿಮೆಣ್ಸಿನ್ಕಾಯಿ ಮಾತ್ರನೇ ಹಾಕಿರೋದು ಖಾರಕ್ಕೆ. ಸೊ ಸೂಪರಾಗಿರುತ್ತೆ. ನಾನು ಮೊಸರು ಬಜ್ಜಿ ಜೊತೆ ಸರ್ವ್ ಮಾಡಿದ್ದೆ. ಆವತ್ತು ಥರ್ಸ್ಡೇ ನನ್ನ ತಂಗಿ ಏನೋ ಸಾಯಿಬಾಬಾ ಪೂಜೆ ಮಾಡಿದ್ಲು ಅಂತ ಹೇಳಿದ್ಲು, ಹನ್ನೊಂದು ವಾರ ಪೂಜೆನಂತೆ. ಸೊ ಹನ್ನೊಂದು ವಾರದ ಪೂಜೆ ಮಾಡಿ ಒಂದೊಂದು ವಾರ ಒಬ್ಬೊಬ್ಬರಿಗೆ ಈ ಥರ ಬಾಗಿನ ಕೊಟ್ಟು ಅದರಲ್ಲಿ ಸಾಯಿಬಾಬಾ ಕತೆ ಇರುತ್ತಲ್ಲ ಆ ಬುಕ್ ಕೊಟ್ಟು ತಾಂಬೂಲ ಕೊಡ್ತಾರೆ. ಸೊ ಇದು ಏನಾದರೂ ನಾವು ಹರಕೆ ಇದ್ದಾಗ ಏನಾದರೂ ಅಂದ್ಕೊಂಡಿದ್ದಾಗಬೇಕು ಅಂದಾಗ ಈ ಥರ ಸಾಯಿಬಾಬಾ ಪೂಜೆನೂ ಮಾಡ್ತಾರೆ. ಸೊ ಮನೆಗೆ ಬಂದು ಈ ಥರ ಸ್ವೀಟು ಖಾರ ಕೊಟ್ಟು ತಾಂಬೂಲ ಕೊಟ್ಟು ಸಾಯಿಬಾಬಾ ಕತೆ ಇರುವಂಥ ಬುಕ್ಕು ಸಹ ಕೊಟ್ಟು ದೊಡ್ಡವ್ರ ಹತ್ರ ಆಶೀರ್ವಾದ ಆಶೀರ್ವಾದ ಮಾಡಿಕೊಂಡು ಹೋದರೆ ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ. ಸೊ ಅದು ಕೊಡೋಕ್ಕೆ ಬಂದಿದ್ಲು. ಸೊ ಪಿನ್ನಿ ಮತ್ತು ಬಾಬಾ ಇವರು. ನಂತ ನನ್ನ ಚಿಕ್ಕ ಮಗನು ಆಡ್ಕೊಂಡಿದ್ದ ಖುಷಿ ಅವನಿಗೆ. ಯಾರಾದರೂ ಮನೆಗೆ ಬಂದರೆ ಅವನೆಲ್ಲ ವಸ್ತುಗಳು ತೋರಿಸೋದು, ಬುಕ್ಸ್ ತೋರಿಸೋದು, ಅವ್ರ ಹತ್ರ ಮಾತಾಡ್ಕೊಳ್ಳೋದು. ಸೊ ಅವ್ನ ಟೈಮ್ ಪಾಸ್ ಆಗ್ತಾಯಿತ್ತು. ಇದು ಮರುದಿನದ ವ್ಲಾಗು, ಅಂದರೆ ಗೌರಿ ಹಬ್ಬದ ದಿನ. ನಮಗೆ ಅತ್ತೆ ಮನೆ ಕಡೆ ಹಬ್ಬ ಏನಿಲ್ಲ, ನೋಮೇನಿಲ್ಲ. ಸೊ ನಮ್ಮ ಫ್ರೆಂಡ್ಸು ಅರ್ಶಿನ ಕುಂಕುಮ ಕರೆದಾಗ ಸಾಯಂಕಾಲ ಎಲ್ಲ ರೆಡಿಯಾಗಿ ಹೋಗಿದ್ವಿ ಬಾಗ್ನ ತಗೊಳ್ಳೋಕ್ಕೆ. ನಾನು ಹಳೆ ವೀಡಿಯೋಸಲ್ಲಿ ತೋರಿಸ್ದಂಗೆ ನಾವು ನಾಲ್ಕು ಜನ ಫ್ರೆಂಡ್ಸ್ ಅಲ್ವಾ, ಅದು ಒಬ್ಬರ ಮನೆ ಆಗಿತ್ತು, ಇದು ದೀಪ್ತಿ ಅಂತ. ಸೊ ಅವ್ರ ಮನೆಯಲ್ಲಿ ಗೌರಿನ ಕೂಡಿಸಿದ್ರು. ಗೌರಿ ಹಬ್ಬಕ್ಕೆ ನಾವು ಸಾಯಂಕಾಲ ಅರ್ಶಿನ ಕುಂಕುಮಕ್ಕೆ ಹೋದಾಗ ಎಲ್ಲ ಒಂದು ಕ್ಲಿಪ್ ತಗೊಂಡೆ.
ಇವನಿಗೆ ಖುಷಿ, ಯಾರಾದರೂ ಗೊತ್ತಿರೋರ ಮನೆಗೆ ಹೋದರೆ ಅವನದೇ ರಾಜ್ಯ ಅಂತ ತುಂಬ ಖುಷಿಯಾಗಿರ್ತಾನೆ. ಮತ್ತು ಇವರು ಸಾಯಂಕಾಲ ಹೋಗಿದ್ರಿಂದ ಕೋಸಂಬರಿ ಮತ್ತು ಒಬ್ಬಟ್ಟು ಎಲ್ಲ ಕೊಡ್ತಾಯಿದ್ರು. ನಾವು ರೇಗಿಸ್ತಾ ಇದ್ವಿ, ನಮ್ಮನ್ನು ಗೆಸ್ಟ್ ರೀತಿಯಲ್ಲಿ ನೋಡ್ತಾ ಇದೆಯಾ ಅಂತ. ಸೊ ನಮ್ಮ ಯಜಮಾನ್ರು ಕಿಚನಲ್ಲಿ ಬಂದು ಒಂದಷ್ಟು ಕ್ಲಿಪ್ಸು ತಗೊಂಡ್ರು. ಅವರು ಟೀಸ್ ಮಾಡ್ತಾ ಇರ್ತಾರೆ ಹಾಗೆ ಹಿಂಗೆ ಅಂತ. ಅವ್ರ ಅತ್ತೆನೂ ನಿಂತ್ಕೊಂಡು ಎಲ್ಲ ಮಾತಾಡ್ತಾಯಿದ್ರು. ನಾವು ಏನಾದರೂ ಸೇರಿದ್ರೆ ಒಂದು ಅರ್ಧ ಗಂಟೆ ಇದ್ಬಿಟ್ಟು ಬರ್ತೀನಿ ಅಂತ ಏನಾದರೂ ಹೋದರೆ ಹವರ್ಸ್ ಆಗೋಗತ್ತೆ. ನಾವು ಮಾತಾಡ್ತಿದ್ರೆ ಟೈಮ್ ಮೂವ್ ಆಗೋದೇ ಗೊತ್ತಿಲ್ಲ. ಇನ್ನೂ ಒಬ್ರು ಮಿಸ್ ಆಗಿದ್ರು, ಅವ್ರಿಗೂ ಹಬ್ಬ ಇತ್ತು, ಸೊ ಅವ್ರ ಊರ ಕಡೆ ಹೋಗಿದ್ರು. ನಾವು ಮೂವರೇ ಸೇರಿದ್ವಿ. ನಮ್ಮ ಯಜಮಾರು ನಾವೆಲ್ಲ ಎಷ್ಟು ಕ್ಲೋಸ್ ಇರ್ತೀವಿ ಅಂದರೆ ಗಂಡಸರು ಹೆಂಗಸರು ಎಲ್ಲನೂ ಕಿಚನಲ್ಲಿ ಸೇರಿ ಎಲ್ಲರೂ ಮಾತಾಡ್ಕೊಂಡು ಎಲ್ಲರೂ ಕೆಲಸಗಳು ಮಾಡ್ಕೊಂಡಿರ್ತೀವಿ. ಸೊ ನಮ್ಮ ಹಸ್ಬೆಂಡು ಈ ಥರ ಜೋವಿಯಲ್ಲಾಗಿರ್ತಾರೆ, ಏನೋ ಅವರೇ ಕಲಿಸ್ದಂಗೆ ನಾಟಕ ಮಾಡ್ತಾಯಿದ್ರು. ಸೊ ಕೋಸಂಬರಿ ಎಲ್ಲ ಕೊಟ್ಟರು, ಎಲ್ಲ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಮಾತಾಡ್ಕೊಂಡಿದ್ವಿ. ಕಾಫಿ ಟೈಮ್ ಆದ್ದರಿಂದ ಕಾಫಿ ಎಲ್ಲ ಸರ್ವ್ ಮಾಡಿದ್ಲು, ಎಲ್ಲ ತಗೊಂಡು ಬಾಗಿನೂ ಸಹ ತಗೊಂಡು ಮತ್ತೆ ವಾಪಸ್ಸಾದ್ವಿ. ನಮ್ಮ ಹೆಣ್ಮಕ್ಳಿಗೆ ಇದೊಂಥರ ಖುಷಿ ವಿಚಾರ, ಇದೊಂಥರ ಸಂಭ್ರಮ ಸಡಗರ. ಹಬ್ಬ ಅಂದರೆ ರೆಡಿ ಆಗೋದೇ ಒಂದು ದೊಡ್ಡ ಖುಷಿ. ಅದರಲ್ಲೂ ಈ ಥರ ಬೇರೆಯವ್ರ ಮನೆಗೆ ಹೋಗಿ ಅರ್ಶಿನ ಕುಂಕುಮ ತಗೊಳ್ಳೋದು, ತಾಂಬೂಲ ಬಾಗಿನ ತಗೊಳ್ಳೋದು ತುಂಬ ಇಷ್ಟ ಆಗತ್ತಲ್ವ, ಬ್ಲೆಸ್ಡ್ ಅಂತ ಹೇಳ್ಬೋದು. ನನ್ನ ಮಗನು ನೆಕ್ಸ್ಟ್ ದಿನದ ವ್ಲಾಗ್ ಇದು. ಗಣೇಶನ ಎಲ್ಲ ಅವರು ಫ್ರೆಂಡ್ಸು ಸೇರಿ ನಮ್ಮ ರೋಡಲ್ಲಿ ಇಟ್ಟಿದ್ರು, ಫಸ್ಟ್ ಟೈಮ್ ಇಟ್ಟಿದ್ದು. ಇವರಿನ್ನ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಫಿಫ್ತ್ ಸ್ಟ್ಯಾಂಡರ್ಡು ಸಿಕ್ಸ್ತು ಆ ಥರನೇ ಇನ್ನೂ ಪುಟ್ ಪುಟ್ ಮಕ್ಕಳೆಲ್ಲ ಇದ್ದಾರೆ. ನಮ್ಮ ರೋಡಲ್ಲಿ ಒಂದು ಇಪ್ಪತ್ತೈದು ಜನ ಚಿಕ್ಕ ಮಕ್ಕಳಿದ್ದಾರೆ, ಪ್ರತಿಯೊಂದು ಮನೇಲಿ ಇಬ್ಬರು ಮೂವರು ಆ ಥರ. ಸೊ ಎಲ್ಲ ಸೇರ್ಸ್ಕೊಂಡು ಸೇರಿಕೊಂಡು ಗಣೇಶ ಈ ಥರ ಇಟ್ಟು ಎಲ್ಲ ಅರೇಂಜ್ಮೆಂಟ್ಸ್ ಮಾಡಿದ್ರೆ ನೋಡೋಕೆ ನಿಜವಾಗ್ಲೂ ಖುಷಿ ಆಯಿತು. ನಂಬ್ತಿರೋ ಬಿಡ್ತಿರೋ ಯಾರ್ದು ಎಲ್ಡರ್ಸ್ ಹೆಲ್ಪ್ ಇಲ್ಲದೆ ಅಥವಾ ಮಿನಿಮಲ್ ಹೆಲ್ಪ್ ತಗೊಂಡು ಎಲ್ಲನೂ ಅವರೇ ಅರೇಂಜ್ ಮಾಡಿದರು. ಕಲೆಕ್ಷನ್ಗೆ ಹೋಗಿ ಅವರು ಇಡ್ತೀನಿ ಅಂತ ಪ್ಲ್ಯಾನ್ ಮಾಡಿದಾಗ ನನಗೊಂಥರ ಭಯ ಇತ್ತು, ಇನ್ನೂ ಚಿಕ್ಕವನು ಎಲ್ಲ ಗೊತ್ತಾಗಲ್ಲ ಅಂತ. ಬಟ್ ನನ್ನ ಹಸ್ಬೆಂಡ್ ಹೇಳಿದ್ರು, ಬಿಡು ಅವನಿಗೆ ಗೊತ್ತಾಗತ್ತೆ, ಎಕ್ಸ್ಪೀರಿಯನ್ಸ್ ಆಗಲಿ, ಬರ್ತಾ ಬರ್ತಾ ಚೆನ್ನಾಗಿ ಮಾಡ್ತಾರೆ ಅಂತ. ಸರಿ ಅಂತ ಒಪ್ಕೊಂಡೆ. ಸೊ ಟೋಟಲಿ ಅವ್ರ ಕಲೆಕ್ಷನ್ ಎಲ್ಲ ಮಾಡಿ ಪೆಂಡಲ್ ಹಾಕಿ ಈ ಥರ ಗಣೇಶನ ಕೂಡಿಸಿ ಪೂಜೆ ಎಲ್ಲ ಮಾಡಿಸಿ ಒಂಥರ ನನಗೆ ನಿಜವಾಗ್ಲೂ ಮಗ ದೊಡ್ಡವನಾಗೋಗಿದ್ದಾನೆ ಅಂತ ಫೀಲಿಂಗ್ ಬಂತು, ಖುಷಿ ಆಯಿತು ನಮಗೆಲ್ಲನೂ. ಸೊ ಪೂಜೆ ಮಾಡಬೇಕಾದ್ರೆ ನಾವು ಎಲ್ಲ ಹೋಗಿ ವಿಟ್ನೆಸ್ ಮಾಡಿದ್ವಿ. ಎಲ್ಲರೂ ನೀವು ನೋಡ್ಬೋದು, ಯಾರೂ ದೊಡ್ಡವರೇ ಇಲ್ಲ ಇಲ್ಲಿ. ಟೆಂತ್ ಸ್ಟ್ಯಾಂಡರ್ಡ್ ಮೇಲೆ ಯಾರೂ ಇಲ್ಲವೇ ಇಲ್ಲ. ಹೈಯೆಸ್ಟ್ ಅಂದರೆ ಏಯ್ತ್ ಸ್ಟ್ಯಾಂಡರ್ಡ್ ಮಕ್ಕಳಿದ್ದಾರೆ ಅಷ್ಟೇ. ಇವ್ರ ಬ್ರೈನ್ಸ್ ನೋಡಿ, ನಾವು ಕೇಳೋಕ್ಕಿಂತ ಮುಂಚೆನೇ ಪೆಂಡಾಲ್ಗೆಲ್ಲ ಆರ್ಡ್ರ್ ಮಾಡಿಬಿಟ್ಟಿದ್ರು, ಗಣೇಶನ ಆರ್ಡ್ರ್ ಬುಕ್ ಮಾಡಿ ಬಂದುಬಿಟ್ಟಿದ್ರು. ನಾವು ಹೇಳಿದ್ವಿ ಈ ಥರ ಇಲ್ಲಿ ತಗೊಳ್ಳೋಣ ಅಂತ ಹೇಳಿದ್ರೆ, ಇಲ್ಲ ಆಂಟಿ ಆಲ್ರೆಡಿ ಬುಕ್ ಆಗೋಗಿದೆ ಅಂತ ಫ್ಲೆಕ್ಸ್ ಎಲ್ಲ ಓಡಿಸಿದ್ರು. ಅವ್ರ ತಲೆಗಳು ಓಡೋದು ನೋಡಿ, ಎಷ್ಟು ಅಪ್ಡೇಟೆಡ್ ಆಗಿರ್ತಾರಲ್ಲ ಕಿಡ್ಸು. ನನಗಂತೂ ಖುಷಿ ಆಯಿತು. ಆಟ ಆಡೋದೇ ಅಲ್ಲ, ಈ ಥರದ್ರಲ್ಲೂ ಅವ್ನು ಪಾರ್ಟಿಸಿಪೇಟ್ ಮಾಡಿರೋದಕ್ಕೆ ಒಂಥರ ಖುಷಿ ವಿಚಾರ. ಸೊ ಒಂದಿನ ಇಟ್ಟರು, ಮೂರು ದಿನ ಇಡ್ತೀವಿ ಅಂತ ಹೇಳಿದ್ರು. ನಾವೇ ಹೇಳಿದ್ವಿ ಸ್ಕೂಲ್ ಸ್ಟಾರ್ಟ್ ಆಗೋದ್ರೆ ಅದನ್ನು ಮೇಂಟೈನ್ ಮಾಡೋಕ್ಕೆ ಕಷ್ಟ, ಒಂದಿನ ಸಾಕು, ಫಸ್ಟ್ ಟೈಮ್ ಅಲ್ವಾ ಇಡ್ತಿರೋದು ಅಂತ. ಸೊ ಪೂಜೆ ಎಲ್ಲ ಆಯಿತು, ಎಲ್ಲರೂ ಬಸ್ಕಿ ಹೊಡೆದು ದೇವ್ರದ್ದು ಬ್ಲೆಸ್ಸಿಂಗು ತಗೊತಾ ಇದ್ದಾರೆ. ಒಂಥರ ಆರಾಮಾಗಾಯಿತು ಅಂತಲೇ ಹೇಳ್ಬೋದು. ಅಲ್ಲಿ ಅಕ್ಕಪಕ್ಕ ಇದ್ದಿದ್ದ ಮನೆಯವರೆಲ್ಲ ಪ್ರಸಾದ ಮಾಡ್ಕೊಂಡು ಬಂದು ಕೊಟ್ಟಿದ್ರು. ಸೊ ಬಂದವ್ರಿಗೆಲ್ಲ ಇವರು ಪ್ರಸಾದ ವಿತರಣೆ ಸಹ ಮಾಡ್ತಿದ್ರು. ಸ್ವೀಟ್ಸು ಯಾರಿಗೇನು ತೋಚಿದ್ರೆ ದೊಡ್ಡವರು ಅದನ್ನು ತಗೊಂಡೋಗಿ ಕೊಡ್ತಾಯಿದ್ರು. ಪುಟ್ ಪುಟ್ ಮಕ್ಕಳೆಲ್ಲ ಎಲ್ಲರೂ ಸಪೋರ್ಟ್ ಮಾಡಬೇಕು ಅಂತ ಇಷ್ಟನೇ ಇರುತ್ತೆ. ಸೊ ಎಲ್ಲ ಫಾದರ್ಸು, ಕೆಲವು ಮದರ್ಸು ಎಲ್ಲರೂ ಬಂದು ಅವ್ರನ್ನ ವಿಟ್ನೆಸ್ ಮಾಡಿ ನಾವು ಸಹ ಇದು ಮಾಡ್ತಾಯಿದ್ವಿ. ಸೊ ಇದು ಒಂದು ಪಟಾಕಿಗಳು ಒಂದಷ್ಟು ಪರ್ಚೇಸ್ ಮಾಡ್ಕೊಂಡು ತಂದುಬಿಟ್ಟಿದ್ರು. ಏನಕ್ಕೆ ಅಂದರೆ ಇಲ್ಲ ಅದಿದ್ರೇ ಚೆನ್ನಾಗಿರತ್ತೆ ಅಂತ. ಗಣೇಶ ಹಬ್ಬಕ್ಕೆ ಮುಂಚೆ, ಗಣೇಶ ಹಬ್ಬ ಆಗೋವಾಗ ಮತ್ತು ವಿಸರ್ಜನೆ ಆವಾಗ ಪಟಾಕಿನೇ ಪಟಾಕಿ ರೋಡಲ್ಲಿ.
ಗಣಪತಿ ಬಪ್ಪ ಮಂಗಳ ಮೂರ್ತಿ.
ಗಣಪತಿ ಬಪ್ಪ ಮಂಗಳಮೂರ್ತಿ. ಗಣಪತಿ ಬಪ್ಪ ಮಂಗಳಮೂರ್ತಿ.
Successful one year.
Yeah.
Okay, next ಇನ್ನು ದೊಡ್ಡದು ಮಾಡೋಣ. <laughs> ಸನಿ, నువ్వు థమ్స్ అప్ చేయి సని. ఏ ಅವ್ರ ಜೋಶ್ ನೋಡಿದ್ರ ನೀವು, ಹೆಣ್ಮಕ್ಳು ಎಲ್ಲನೂ ಎಷ್ಟು ಚೆನ್ನಾಗಿ ಎತ್ನಿಕ್ ವೇರಲ್ಲಿ ರೆಡಿ ಆಗಿಬಿಟ್ಟು ಬಂದುಬಿಟ್ಟು ಅವ್ರದ್ದೇ ಆದಂತಹ ಆಟಗಳು, ಅವ್ರದ್ದೇ ಆದಂತಹ ಮಾತುಗಳು, ಮೈಕ್ ಸೆಟ್ಟು, ಸ್ಪೀಕರು ಪ್ರತಿಯೊಂದು ರೆಡಿ ಮಾಡಿದರು. ಇಲ್ಲಿ ತಂದು ಹಾಕ್ಕೊಂಡಿರೋದು ನೋಡಿ, ತಲೆಗೆ ಪೇಟನಂತೆ ಎಲ್ಲ ಕುರ್ತಾಸ್ ಹಾಕ್ಕೊಂಡು ಎಷ್ಟು ಚೆನ್ನಾಗಿ ಹಬ್ಬಕ್ಕೆ ರೆಡಿಯಾಗಿದ್ದಾರೆ. ಮನೆಗಳಲ್ಲಿದ್ದರೆ ರೆಡಿಯಾಗಿ ಅಂತ ಬಡ್ಕೊಬೇಕು, ಇಲ್ಲ ಅವರೇ ಈ ಥರ ಎಷ್ಟು ಚೆನ್ನಾಗಿ ವಾಲಂಟಿಯರ್ ಆಗಿ ಮಾಡಿದ್ರಿಂದ ಬೇಗ ಬೇಗ ರೆಡಿಯಾಗಿ ಹೋದರು. ನನ್ನ ಮಗ ಅಂತೂ ಅವತ್ತು ನಾಲ್ಕೂವರೆಗೆ ಎದ್ದು ಕೂತ್ಕೊಂಡವನೇ, ರೆಡಿಯಾಗಿಬಿಟ್ಟು ಹೋಗ್ತೀನಿ ಅಂತ. ಸೊ ಅವರೆಲ್ಲ ಆರಾಮಾಗಿ ಅಲ್ಲಿದ್ದರು. ನಾನು ಆವತ್ತು ಸಹ ಸಾಯಂಕಾಲ ಕೆಲವರು ಅರ್ಶಿನ ಕುಂಕುಮಕ್ಕೆ ಕರೆದಿದ್ರು. ಆ್ಯಂಡ್ ಇವ್ರ ಮನೆಗೆ ಹೋಗಿದ್ದೆ, ಶ್ರಾವಣಿ ಅಂತ ಹೇಳಿ ತುಂಬ ಕ್ಲೋಸ್ ಫ್ರೆಂಡ್ ಇವರು, ಇವರು ಬಾಗಿನ ಕೊಡ್ತೀನಿ ಅಂತ ಕರೆದಿದ್ರು. ಸೊ ಇವ್ರ ಮನೆಗೂ ಸಹ ಹೋದೆ. ಅವನು ನನ್ನ ದೊಡ್ಡ ಮಗನಂತೂ ಅವತ್ತು ಅಲ್ಲಿಂದ ಕದಲೇ ಇಲ್ಲ, ವಿಸರ್ಜನೆ ಮಾಡೋವರೆಗೂ ನನ್ನ ಮನೆಗೆ ಬರಲ್ಲ ಅಂದರು. ಸೊ ನಾನು ನಮ್ಮವರು ಮತ್ತು ಚಿಕ್ಕ ಮಗು ಇವ್ರ ಮನೆಗೆ ಹೋಗಿ ಬಾಗ್ನ ಎಲ್ಲ ತಗೊಂಡ್ವಿ. ಇವ್ರ ಅಪಾರ್ಟ್ಮೆಂಟ್ಗೆ ಹೋದಾಗ ಒಂದು ಕೆಲವರು ಕಣ್ಣಿಗೆ ಬಿದ್ದರು, ಹಳೆ ಪರಿಚಯನೇ, ಬಟ್ ಇದೇ ಅಪಾರ್ಟ್ಮೆಂಟಲ್ಲಿ ಇದ್ದಾರೆ ಅಂತ ನಮಗೆ ಗೊತ್ತಿರಲಿಲ್ಲ. ಸೊ ಅವರು ಸಹ ಮನೆಗೆ ಇನ್ವೈಟ್ ಮಾಡಿದ್ರು, ಅವ್ರ ಮನೆಗೂ ಸಹ ಹೋಗಿದ್ವಿ. ಇವ್ರ ಹೆಸರು ಮೋನಿಕಾ ಅಂತ. ನನಗೆ ಮೋನಿಕಾ ಬಂದು ಹೊಸ ಪರಿಚಯ. ಮೋನಿಕಾ ಅವ್ರ ಹಸ್ಬೆಂಡ್ ಅರ್ಜುನ್ ಅಂತ ನನಗೆ ಹಳೆ ಪರಿಚಯ, ನಮ್ಮ ಚಿಂತಾಮಣಿ ಹುಡುಗ ಅವನು. ಸೊ ಅವ್ರ ಮನೆ ಅದೇ ಅಂತಲೇ ಗೊತ್ತಿಲ್ಲ, ಅದೇ ಏರಿಯಾಲಿದ್ದಾರೆ ಅಂತ ಗೊತ್ತು. ಸೊ ಇವ್ರ ಇಮಿಡಿಯೇಟ್ ನೈಬರ್ಸ್ ಅವರು. ಸೊ ಖುಷಿ ಆಯಿತು ಅವ್ರ ಮನೆಗೂ ಸಹ ಹೋಗಿ ಅಲ್ಲೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಬಂದ್ವಿ. ನೋಡಿ, ಹತ್ರ ಹತ್ರ ಇರ್ತೀವಿ, ಇದೇ ಏರಿಯಾಲಿ ಇರ್ತೀವಿ ಅಂತ ಗೊತ್ತು, ಒಬ್ರನ್ನೊಬ್ರು ಮುಖ ನೋಡ್ಕೊಂಡಿರಲ್ಲ, ಹೋಗಿರಲ್ಲ, ಒಂಥರ ಖುಷಿ ಆಗತ್ತೆ ಅಲ್ವಾ. ಇದಾಗಿತ್ತು friends complete vlog. Thank you for watching.